ಹಾವೇರಿಯ ಸರ್ಕಾರಿ ಡಿಗ್ರಿ ಕಾಲೇಜ್ ಪ್ರಾಂಶುಪಾಲರಿಂದ ಎಡವಟ್ಟೊಂದು ಆಗಿದೆ. ಎಸ್, ಆನ್ಯುವಲ್ ಡೇಗೆ ಗ್ರಾಜ್ಯುಯೇಷನ್ ಗೌನ್ ಧರಿಸಿ ಬರುವಂತೆ ಸೂಚಿಸಿ ಮಹಾ ಎಡವಟ್ಟು ಮಾಡಿಕೊಂಡಿದ್ದಾರೆ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜ್ಯಪಾಲರ ಉಪಸ್ಥಿತಿಯಲ್ಲಿ ಘಟಿಕೋತ್ಸವದ ವೇಳೆ ಧರಿಸುವಂತಹ ಗೌನ್, ಅಂದ್ರೆ ಈ ಗ್ರಾಜ್ಯುಯೇಷನ್ ಡೇ ಗೌನ್ ಏನಿದೆ ಅದನ್ನ ರಾಜ್ಯಪಾಲರ ಉಪಸ್ಥಿತಿಯಲ್ಲಿ ಧರಿಸೋದು ವಾಡಿಕೆ. ಆದರೆ ಆನ್ಯುವಲ್ ಡೇಗೆ ಗೌನ್ ಧರಿಸಿ ಬರೋದಕ್ಕೆ ಹೇಳಿ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಡಿಗ್ರಿ ಕಾಲೇಜ್ನ ಪ್ರಿನ್ಸಿಪಲ್ ರಮೇಶ್ ತೇವರಿಯಿಂದ ಈ ಮಹಾ ಎಡವಟ್ಟು ಆಗಿರುವಂಥದ್ದು. ಗೌನ್ ಧರಿಸಿ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ಪಡೆಯೋದು ಯೂನಿವರ್ಸಿಟಿಯ ವಾಡಿಕೆ. ಆದರೆ ಡಿಗ್ರಿ ಕಾಲೇಜ್ನ ಆನ್ಯುವಲ್ ಡೇಗೆ ಗೌನ್ ಧರಿಸಿ ಬರುವಂತೆ ಸೂಚನೆಯನ್ನ ನೀಡಲಾಗಿತ್ತು. ಈ ಕುರಿತಾಗಿ ವಿದ್ಯಾರ್ಥಿಗಳಿಂದ ಹಣವನ್ನ ಕೂಡ ಕಲೆಕ್ಟ್ ಮಾಡಿ ಗೌನ್ಗಳನ್ನ ಖರೀದಿಸಿದ್ದಾರೆ ಕಾಲೇಜಿನ ಮಂಡಳಿ. ಇನ್ನು ವಿದ್ಯಾರ್ಥಿಗಳ ಜೊತೆ ಪ್ರಾಂಶುಪಾಲರು ಸೇರಿದಂತೆ ಸ್ಥಳೀಯ ಶಾಸಕರು ಕೂಡ ಗೌನನ್ನ ಧಾರಣೆಯನ್ನ ಮಾಡಿದ್ರು. ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾಸಿರ್ ಖಾನ್ ಪಠಾಣ್ ಕೂಡ ಭಾಗವಹಿಸಿದ್ರು. ಇನ್ನು ಸ್ಥಳೀಯ ಶಾಸಕರ ಕೈಯಿಂದಲೇ ವಿದ್ಯಾರ್ಥಿಗಳಿಗೆ ಖಾಲಿ ಪ್ರಮಾಣ ಪತ್ರವನ್ನ ವಿತರಣೆಯನ್ನು ಕೂಡ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ಮಾದರಿಯಂತೆಯೇ ಕಾಲೇಜಿನಲ್ಲಿ ಖಾಲಿ ಪ್ರಮಾಣ ಪತ್ರವನ್ನ ವಿದ್ಯಾರ್ಥಿಗಳಿಗೆ ವಿತರಣೆಯನ್ನ ಮಾಡಲಾಗಿದೆ.
ಚೀನಾದೊಂದಿಗಿನ ಪಾಕಿಸ್ತಾನದ ಆಳವಾದ ಪಾಲುದಾರಿಕೆ, ವಿಶೇಷವಾಗಿ.